Hi hello, welcome back to my YouTube channel. ಇವತ್ತು ಸಂಡೇ. ನಾನು ಇವತ್ತು ಅಮ್ಮನ ಮನೇಲೇ ಇದ್ದೆ. ಸೊ ಹೇಗೂ ಇಲ್ಲೇ ಇದ್ದೀನಲ್ಲ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ, ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹಾಗಾಗಿ ನಾನು ಹಾಸನಿಂದನೂ ಇವ್ರನ್ನೂ ಕರೆಸ್ಕೊಂಡಿದ್ದೆ. ಇವರು ಬಂದಿದ್ದಾರೆ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಹೊರಡಬೇಕು ನಾವು. ಸೊ ಹಾಗಾಗಿ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಮನೇಲೇ ಸ್ವಲ್ಪ ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಇತ್ತು. ಸೊ ಅದನ್ನೇ ತಗೋತಾ ಇದ್ದೀನಿ. ತೆಂಗಿನಕಾಯಿ ಕೂಡ ಮನೇಲೇ ಇತ್ತು, ಅದನ್ನು ಇಟ್ಕೊಂಡು ಈಗ ಹೊರಗಡೆ ಹೋಗ್ತಾ ಹಾಗೇನೆ ಹೂವು ಹಣ್ಣು ಮಾರ್ಕೆಟಲ್ಲಿ ತಗೊಂಡು ಹೋಗಬೇಕು. ಅಪ್ಪಾಜಿನೇ ಎಲ್ಲಕ್ಕಿಂತ ನಮ್ಮ ಅಪ್ಪಾಜಿನೇ ಚೆನ್ನಾಗಿ ಕಾಣಿಸ್ತಿರೋದು. ಇದು ದೇವಸ್ಥಾನಕ್ಕೆ ಹೋಗೋ ಲಕ್ಷಣ ಅಂದರೆ ಹೆಂಗೆ ಹೆಂಗೆ ರೆಡಿಯಾಗಿದ್ದಾರೆ. ಎಲ್ಲರಿಗೂ ದೇವಸ್ಥಾನಕ್ಕೆ ಹೋಗೋ ಚಿಂತೆ ಅಂದರೆ ನನ್ನ ಮಗಳಿಗೆ ಚಾಕ್ಲೇಟ್ ತಿನ್ನೋ ಚಿಂತೆ ಅಲ್ವಾ? ಹಾಗೆ ಹೋಗುವಾಗ ಹೂವು ಮತ್ತು ಹಣ್ಣನ್ನು ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಅಲ್ಲೇ ಕಾರನ್ನು ಪಾರ್ಕ್ ಮಾಡಿಬಿಟ್ಟು ಹೂ ತೊಗೊಳ್ಳೋಕ್ಕೆ ಅಂತ ನಾನು ಈ ಕಡೆ ಬಂದೆ. ಹಾಗೆ ನಮ್ಮಪ್ಪ ಸ್ವಲ್ಪ ಹಣ್ಣು ತೊಗೋತೀನಿ ಅಂದ್ಬಿಟ್ಟು ಅವ್ರು ಇನ್ನೊಂದು ಕಡೆ ಹೋದರು. ನಾನಿಲ್ಲಿ ಹಾರ ಮತ್ತು ಮಲ್ಲಿಗೆ ಹೂವು, ತುಳಸಿ ಹಾರನ ತಗೋತಾ ಇದ್ದೆ. ಒಂದೇ ಕಡೆ ಎಲ್ಲನೂ ತೊಗೊಳ್ಳೋಣ ಅಂತ ಹೋದೆ, ಬಟ್ ಅವ್ರ ಹತ್ರ ಇದ್ದಿದ್ದು ಹಾರಗಳು ಮಾತ್ರ. ಸೊ ಹಾಗಾಗಿ ಅವ್ರ ಹತ್ರ ಹಾರ ಒಂದನ್ನು ತೊಗೊಂಡ್ಬಿಟ್ಟು ಪಕ್ಕದ ಅಂಗಡಿಯಲ್ಲೇ ತುಳಸಿ ಹಾರ ಮತ್ತು ಮಲ್ಲಿಗೆ ಹೂವನ್ನು ತೊಗೊಂಡೆ. ನಮ್ಮ ಮನೆ ದೇವ್ರ ದೇವಸ್ಥಾನ ಇರೋದು ಚನ್ನರಾಯಪಟ್ಟಣ ಹಾಗೆ ಹಿರಿಸವೆ ಮಧ್ಯದಲ್ಲಿರುವಂಥ ಬೂಕನ್ ಬೆಟ್ಟ ಅಂತ. ಬೂಕನ್ ಬೆಟ್ಟದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ನೋಡಿ, ಇದೇ ದೇವಸ್ಥಾನ ಅದು. ಸುಮಾರು ಚನ್ನರಾಯಪಟ್ಟಣದಿಂದ ಒಂದು 15 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಸೊ ನಮ್ಮ ಮನೆಗೆ ತುಂಬಾ ಹತ್ತಿರ ಇದೆ. ಹಾಗೆ ಬೆಟ್ಟ ಅಂದ ಕೂಡಲೇ ತುಂಬ ದೊಡ್ಡ ಬೆಟ್ಟ ಅನ್ನೋ ಥರ ಏನಿಲ್ಲ, ಒಂದು ಸ್ವಲ್ಪ ಮೆಟ್ಲುಗಳಿದೆ, ಒಂದು 60-70 ಮೆಟ್ಲುಗಳಿರಬಹುದು ಅಷ್ಟೇ ಅನಿಸುತ್ತೆ. ತುಂಬ ಚಿಕ್ಕದಾಗಿದೆ ಬೆಟ್ಟ, ಹತ್ಬೋದು, ಆರಾಮಾಗಿ ಹತ್ಬೋದು. ವೆಹಿಕಲ್ ಆ್ಯಕ್ಚುಲಿ ಮೇಲ್ಗಡೆವರೆಗೂ ತೊಗೊಂಡು ಹೋಗ್ಬೋದು, ಬಟ್ ನಾವು ಕೆಳಗಡೆನೇ ನಿಲ್ಲಿಸ್ಬಿಟ್ಟು ಪ್ರತಿ ಸರಿಗೂ ಕೂಡ ಅಷ್ಟೇ ನಾವು ಮೆಟ್ಲಲ್ಲಿ ನಡ್ಕೊಂಡೇ ಹೋಗೋದು. ಎಲ್ಲರೂ ಇದ್ದಿದ್ದರಿಂದ ಮಾತಾಡಿಕೊಂಡು ಹತ್ತಿದ್ದು ಗೊತ್ತೇ ಆಗಲಿಲ್ಲ, ಬೇಗನೆ ಹತ್ಬಿಟ್ವಿ. ಆ್ಯಂಡ್ ಅಲ್ಲಿ ಮೇಲೆ ಹೋದ್ಮೇಲೆ ಕಾಲೆಲ್ಲ ತೊಳ್ಕೊಂಡು ಪೂಜೆ ಮಾಡಿಸೋದಕ್ಕೆ ಅಂತ ಹೋದ್ವಿ.
ಆಯ್ತಾ? ಸಮಾಧಾನ, ನಮಗೂ ಸಮಾಧಾನ ಆಗುತ್ತೆ.
ಸಾಕು ಸಾಕು.
ಹಿಂಗೆ ಕವರ್ನ ಕೊಟ್ಬಿಡ್ಲ?
ಅದ್ರ ಮೇಲಿಡಿ, ಮೇಲಿಡಿ, ಹಾರ ಹಾರ ಇಡಿ ಮೇಲೆ.
ಇದೇ ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ. ಹೂವಿನ ಅಲಂಕಾರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ಹಾಗೆ ನಾವು ಪೂಜೆಗಿಂತ ತಂದ ಸಾಮಗ್ರಿಗಳನ್ನು ಅವರು ಮತ್ತೆ ಕೊಟ್ಟರು ವಾಪಸ್. ಪೂಜೆ ಎಲ್ಲ ಮುಗಿಸಿ ಅದನ್ನೆಲ್ಲ ಬ್ಯಾಗಿಗೆ ಇಟ್ಕೊತಾ ಇದ್ದೆ. ನನಗೆ ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಸಲ ಅಂದ್ಕೊಂಡಿದ್ದೀನಿ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ. ಬಟ್ ನನಗೆ ಬರೋದಕ್ಕೆ ಆಗಿರಲಿಲ್ಲ. ಒಂದು 6 ಮಂತ್ಸ್ ಆಗಿಬಿಟ್ಟಿದ್ದು ಮನೆ ದೇವ್ರ ಪೂಜೆ ಮಾಡಿಸಿ. ಬಟ್ ಈ ಸಲ ನಾನು ಹೇಗೂ ಇಲ್ಲೇ ಇದ್ನಲ್ಲ, ನಾನು ಹೋಗಲೇಬೇಕು ಅಂತ ಅಂದ್ಕೊಂಡು ದೇವ್ರ ಪೂಜೆ ಮಾಡಿಸೋಣ ಅಂತ ಬಂದೆ ಈ ಸಲ. ಮನಸ್ಸಿಗೆ ತುಂಬಾ ಖುಷಿನೂ ಆಯಿತು, ಸಮಾಧಾನ ಕೂಡ ಆಯಿತು. ಈ ಪುಟ್ಟದಾಗಿರುವಂಥ ಗರ್ಭಗುಡಿನ ನೋಡ್ತಾ ಇದ್ದೀರಲ್ಲ, ಈ ಒಂದು ಗುಡಿ ಸಣ್ಣದಾಗಿರುವಂಥ ಗುಡಿ. ಮುಂಚೆ ಇದು ಇರಲಿಲ್ಲ, ಈ ದೇವಸ್ಥಾನ ಇರಲಿಲ್ಲ. ಈ ಸಣ್ಣ ಗುಡಿಯಲ್ಲೇ ಪೂಜೆ ಮಾಡ್ತಾಯಿದ್ರು. ಈಗ ರೀಸೆಂಟಾಗಿ ಒಂದು 5-6 ವರ್ಷ ಆಗಿರ್ಬೋದು ಅನಿಸುತ್ತೆ ಈ ದೇವಸ್ಥಾನನ ಕನ್ಸ್ಟ್ರಕ್ಷನ್ ಮಾಡಿ. ಇದಾದಮೇಲೆ ಇಲ್ಲಿ ಈಗ ಪೂಜೆ ನಡೀತಾ ಇದೆ. ಪ್ರತಿದಿನ ಕೂಡ ಇಲ್ಲಿ ಪೂಜೆ ನಡೆಯುತ್ತೆ. ಹಾಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡಿಸೋದಕ್ಕೆ ತುಂಬಾ ಜನ ಬಂದಿದ್ದರು.
ಕೆಳಗಡೆ ಇರು, ಕೆಳಗಡೆ.
ಹತ್ರ ಹೋಗು.
ಅದೇನು ಪಟಾಕಿ ಎಲ್ಲ ಹಚ್ಚಿನ?
ಅದಕ್ಕೆ ನಾನು ಹಚ್ತೇನೆ ಕೊಡು ಅಂತ.
ಗಾಡಿ ಕೊಡಿ.
ಇದು ಆಂಜನೇಯ ಸ್ವಾಮಿ ಗುಡಿ. ಇಲ್ಲೂ ಕೂಡ ಅವರೇನೆ ಬಂದು ಪೂಜೆ ಮಾಡಿಕೊಡ್ತಾರೆ. ಬಟ್ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಲ್ಲಿ ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. ಹಾಗಾಗಿ ಇಲ್ಲಿ ನಮ್ಮ ತಂದೆಯವರನ್ನೇ ಪೂಜೆ ಮಾಡ್ತಾರೆ. ಊರಲ್ಲಿ ನಮ್ಮ ತಂದೆಯವರು ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಕೂಡ ಅವರು ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ತಂದೆಯವರೇ ಇಲ್ಲೂ ಕೂಡ ಪೂಜೆ ಮಾಡಿಕೊಟ್ರು ನಮಗೆ.
ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೆ ನಮ್ಮ ಗತಿ ಗೋತ್ರವಯ್ಯ.
ಈ ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದೀವಿ. ಚೆನ್ನಾಗಾಯಿತು. ಬಂದ ತಕ್ಷಣವೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಚೆನ್ನಾಗಿ ಪೂಜೆ ಎಲ್ಲನೂ ಕೂಡ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಸನಿಗೆ ಹೊರಡೋದು ಅಷ್ಟೇ. ಜಯರಾಮ್,
ಪ್ಲೀಸ್.
ಚೆನ್ನಾಗಿದೆ ಅಲ್ಲ ವೆದರು? ಫುಲ್ ಥಂಡಿ ಥಂಡಿ ವೆದರ್ ಇದೆ. ಕೂದಲೆಲ್ಲ ಯಪ್ಪ.
ಕಾಯ್ಬೇಕಾ?
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಅಂತ ಹೊರಟ್ವಿ. ಹೋಗ್ತಾನೆ ನಮಗೆ ಅಲ್ಲಿ ಶಿರ್ಡಿ ಸಾಯಿಬಾಬಂದು ಮಂದಿರ ಸಿಗುತ್ತೆ. ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಬಾಬಾನ ಆಶೀರ್ವಾದನೂ ಕೂಡ ತಗೊಳ್ಳೋಣ ಅಂದ್ಬಿಟ್ಟು ಅಲ್ಲೂ ಕೂಡ ನಿಲ್ಲಿಸಿ ದೇವಸ್ಥಾನದೊಳಗಡೆ ಹೋದ್ವಿ. ಸ್ಟ್ರೈಟ್ ಇವಾಗ ಈ ಕಡೆ ಹೋಗಂಗಿಲ್ಲ. ಮುಂಚೆ ಇಲ್ಲಿಂದ ಹೋಗೋದಿತ್ತು, ಇವಾಗ ಇಲ್ಲ ಸ್ಟ್ರೈಟ್.
ಅರ್ಚನೆ ಸಂಕಲ್ಪ ಪೂಜೆ ಮಾಡಿಸ್ತಾರೆ ಯಾರು? ಅರ್ಚನೆ ಸಂಕಲ್ಪ ಪೂಜೆ, ಅರ್ಚನೆ ಸಂಕಲ್ಪ ಪೂಜೆ ಮಾಡಿಸ್ತಾರೆ ಯಾರು?
ಇಲ್ಲಿಯ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಮನಸ್ಸಲ್ಲಿ ಏನೇ ಒಂದು ಹರಕೆನ ಇಟ್ಕೊಂಡು ನಾವು ಬಾಬಾ ಅವರ ಮುಂದೆ ಅದನ್ನು ಕೇಳಿಕೊಂಡು ಹರಕೆಯ ಪಾತ್ರೆಗೆ ಅಕ್ಕಿ ಮತ್ತು ಬೆಲ್ಲನ ಹಾಕಿದ್ರೆ ಆ ಹರಕೆ ಖಂಡಿತವಾಗಿ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಇಲ್ಲಿ ತುಲಾಭಾರನೂ ಕೂಡ ನಡೆಯುತ್ತೆ. ತುಂಬ ಜನ ಕೂಡ ಇಲ್ಲಿ ಅಕ್ಕಿ ಮತ್ತು ಬೆಲ್ಲದ ಹರಕೆನ ಕೂಡ ಮಾಡ್ಕೋತಾ ಇದ್ರು, ನಾನು ನೋಡ್ದಂಗೆನೆ. ಹಾಗೆ ಅಲ್ಲಿನ ಪುರೋಹಿತರು ಕರೆದ್ಬಿಟ್ಟು ಮೇಲೇ ನಮಗೆ ಪೂಜೆನ ಮಾಡಿಕೊಟ್ರು. ಬಾಬಾವರ ಪಾದನೂ ಕೂಡ ಸ್ಪರ್ಶನ ಮಾಡೋದಕ್ಕೆ ಬಿಟ್ಟರು. ಹಾಗೆ ಇಲ್ಲಿ ಪ್ರತಿದಿನವೂ ಕೂಡ ಮಧ್ಯಾಹ್ನದೊತ್ತು ಅನ್ನ ಸಂತರ್ಪಣೆ ಇದೆ. ಎಷ್ಟೇ ಜನ ಇದ್ರೂ ಕೂಡ ಅನ್ನ ಸಂತರ್ಪಣೆನ ಮಾಡ್ತಾರೆ. ಪುರೋಹಿತರು ಹೇಳೋ ಪ್ರಕಾರ ಪ್ರತಿದಿನ ಒಂದು 500ರಿಂದ 600 ಜನ ಇಲ್ಲಿ ಅನ್ನ ಪ್ರಸಾದನ ತಗೋತಾರೆ ಅಂತ ಹೇಳಿದರು. ಅದಲ್ಲದೆ ಪೂಜೆ ಎಲ್ಲ ಮುಗಿದ ನಂತರ ನಮಗೆ ಆ ಪೊಂಗಲ್, ಸಿಹಿ ಪೊಂಗಲ್ನ ಕೂಡ ಪ್ರಸಾದ ರೂಪದಲ್ಲಿ ಕೊಡ್ತಾರೆ.
ಇಲ್ಲಿ ಆಶ್ರಮ ಕೂಡ ನಡೆಸ್ತಾ ಇದ್ದಾರೆ, ಅಂದರೆ ವೃದ್ಧಾಶ್ರಮ ಕೂಡ ನಡೆಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರೇ ಬಂದವರು ಕೂಡ ಅವ್ರ ಕೈಲಾದಷ್ಟು ಸಹಾಯನ ಮಾಡ್ತಾರೆ. ಸೊ ನಾವು ಕೂಡ ನಮ್ಮ ಕೈಲಾದಷ್ಟು ನಾವು ಸಹಾಯನ ಮಾಡಿದ್ವಿ. ಹಾಗೆ ಅಲ್ಲಿಗೆ ನೀವುಗಳು ಯಾರಾದರೂ ಹೋದರೂ ಕೂಡ ನಿಮ್ಮ ಕೈಲಿ ಎಷ್ಟಾಗುತ್ತೆ ಎಷ್ಟು ಕಾಣಿಕೆನ ಕೊಟ್ಟರೆ ಅವ್ರಿಗೂ ಕೂಡ ಅದು ಸಹಾಯ ರೂಪದಲ್ಲಿ ಸಲ್ಲುತ್ತೆ.
ಈ ಹನುಮಾನಲ್ಲ ಬೇಡಿಕೆನ ಈಡೇರಿಸುವಂಥ ಮೂರ್ತಿ ಇದು.
ಅದನ್ನ ಇದು ಮಾಡು, ಅದನ್ನ ವಿಡಿಯೋ ಮಾಡ್ಕೊಂಡು ಅದನ್ನ.
ಉದ್ಭವ ಶ್ರೀರಾಮ ಪಾದಸ್ಪರ್ಶ ಆಂಜನೇಯ ಸ್ವಾಮಿ ಬೇಡಿಕೆ ಈಡೇರಿಸುವ ಮೂರ್ತಿ.
ಇದು.
ಈ ಮೂರ್ತಿ ನಾವೇನೇ ಬೇಡಿಕೆ ಇಟ್ಕೊಂಡ್ರು ಅದನ್ನ ಈಡೇರಿಸುತ್ತಾರೆ ನಮ್ಮ ಹನುಮಾನ್.
ಇಡೀ ಸೇವೆ ಪಕ್ಕ ಗೋಕರ್ಣ ಬೆಟ್ಟ.
ಎರಡೂ ದೇವಸ್ಥಾನದಲ್ಲಿ ಪೂಜೆಗಳನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಬಜ್ಜಿಗೆ ರೆಡಿ ಮಾಡಿಟ್ಟಿದ್ದಾರೆ. ಇಲ್ಲಿ ಸಾಂಬಾರು ಮಾಡ್ತಾ ಇದ್ದಾರೆ, ಅನ್ನ ಸಾರು. ಎಷ್ಟೇ ಟಯರ್ಡಾಗಿ ಬಂದಿದ್ರು ಮಾಡಲೇಬೇಕಲ್ವ ಅಮ್ಮ? ಮಾ ನೋಡಿ, ಗಂಡು ಮಕ್ಳು ಆರಾಮಾಗಿ ಹೋಗಿ ಮಲಗಿದ್ದಾರೆ. ನಾವು ಈಗ ಅಲ್ಲಿಂದ ಬಂದು ಅಡುಗೆ ಮಾಡಬೇಕು. ಬಜ್ಜಿ ರೆಡಿಯಾಗಿದೆ. ನಾವು ಆಚೆ ಹೋಗಿ ಬರೋಷ್ಟೊತ್ತಿಗೆ ನಮ್ಮಮ್ಮ ಫುಲ್ ರೆಡಿ ಮಾಡಿದ್ದಾರೆ. ಪಾಪ ಪಾಪ. ಸಾಂಬಾರಾಯ್ತಾ? ಅನ್ನ ಆಯಿತು. ಊಟ ಮಾಡಿಕೊಂಡು ಕಲಿಸ್ಕೊಡ್ತಾ ಇದ್ದೀನಿ. ಊಟ ಮಾಡಿಸ್ತೀರಾ ಅವಳಿಗೆ?
ಇನ್ಯಾರಿಗೆ ಬೇಕು ಬಿಸಿನೀರು? ಸ್ಪೂನಲ್ಲಿ ಜನ.
ಸ್ಪೂನಲ್ಲಿ ತಿನ್ನಿಸ್ಬೇಕಾ ಕೈಯಲ್ಲ?
ಕೈಯಲ್ಲೇ ತಿನ್ಸಿ ಮಾಮ.
ರಸಾಯನ ಮಾಡ್ಕೋಬೋದು, ಹಾಗೆ ಇಟ್ಟಿರಿ, ರಸಾಯನ ಮಾಡ್ಕೋತೀನಿ. ಪೂರಿ ಮೇಯ್ನ್ ತೊಗೊಂಡೋಗ್ಬೇಕು. ಚಕ್ಲಿ ಬೇಡ ಅನ್ಸುತ್ತೆ, ಬೇಡ ಅನ್ಸುತ್ತೆ.
ಅಲ್ಲಿ ಪಾಪ.
ಚಕ್ಲಿ ತಿಂತೀಯಪ್ಪ ನೀನು? ಚಕ್ಲಿ ತಿಂತೀಯ ಬೇಕಾ?
ಒಂದು ಚಕ್ಲಿ ಬಿಟ್ಟು ಅಡ್ಡಾಡಿ ಅಲ್ಲಿ ಜೊತೆ ಅಡ್ಡಾಡಿ.
ತೆಂಗಿನಕಾಯಿ.
ಕುಂಕುಮ ಇಟ್ಕೊಂಡು.
ಹಾಂ, ನಾನು ಇಟ್ಕೋತೀನಿ ಕುಂಕುಮನ.
ಓ, ಎಳ್ನೀರು ಮಗು ಕೊಡಕ್ಕೆ ಅಂತ ಇಟ್ಟಿದ್ದಾಯ್ತು.
ಸರಿ ಅಮ್ಮ.
ತಗೊಂಡೋಗ್ತೀರಲ್ಲಿ ತಗೊಂಡೋಗ್ತೀರಾ?
ಹಾಂ, ಬೇಡ ಬೇಡ, ನೀವು ಕುಡೀರಿ.
ಬಾಯ್ ಅಮ್ಮಮ್ಮ.
ಬಾಯ್.
ಓ, ಬರ್ತೀರಾ?
ಬಾಯ್.
ಬಾಯ್. ಚೆನ್ನಾಗಿ ಓದು ಮೊನ್ನೆ. ಹಾಂ,
ದೇವ್ರು ಒಳ್ಳೇದು ಮಾಡಿ.
ಒಳ್ಳೆ ಬಲ್ಲ ಬಲ್ಲಿ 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 ಗಮ್ಮಂತ ಇದೆಯಾ?
Okay, bye bye.
Bye bye.
ನನ್ನ ಚಪ್ಪಲಿ ಕಾರಲ್ಲೇ ಇದೆ ಅಲ್ವಾ?
ದೇವ್ರು ಒಳ್ಳೇದು ಮಾಡಿ ಎಲ್ರಿಗೂ.
ಅಮ್ಮ ಬಾಯ್, ಅಮ್ಮ ಬಾಯ್ ಬಾಯ್ ಅಪ್ಪಾಜಿ. ಬರ್ತೀವಿ. ಜರಮ್ ಬಾಯ್.
ಇದು ಗ್ಲಾಸ್. ಓ ಪಾಪ ఎందుకు?
ನಾವು ದೇವಸ್ಥಾನದಿಂದ ಬಂದು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸುವಷ್ಟರಲ್ಲಿ 5 ಗಂಟೆ ಆಗೋಗ್ಬಿಡ್ತು. ಹಾಗೆ ನಾವು ಅಲ್ಲಿಂದ 5:45 ಹೊರಟ್ವಿ ಹಾಸನ್ಗೆ. ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಅದು ನಿಮಗೆ ಫಸ್ಟ್ ನೋಟಿಫಿಕೇಷನ್ನ ತೋರಿಸುತ್ತೆ. Thank you.